ತುಮಕೂರು ವಿವಿಯ ವಸತಿ ಶಾಲೆ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ವಸತಿ ಶಾಲೆಯಲ್ಲಿ ಪ್ರತಿಭಟನೆಯನ್ನ ಮಾಡಿರುವಂಥದ್ದು. ತುಮಕೂರು ವಿವಿ ಮುಂದೆ ನೂರಾರು ವಿದ್ಯಾರ್ಥಿಗಳು ಧರಣಿಯನ್ನು ನಡೆಸಿದ್ದಾರೆ. ಹಾಸ್ಟೆಲ್ ಅವ್ಯವಸ್ಥೆ ವಿರುದ್ಧ ಸ್ಟೂಡೆಂಟ್ಸ್ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವಿಸಿ ಸ್ಥಳಕ್ಕೆ ಬರುವಂತೆ ಒತ್ತಾಯಿಸಿ ವಿದ್ಯಾರ್ಥಿಗಳು ಧರಣಿಯನ್ನ ಕೂತಿದ್ದಾರೆ. ಅಷ್ಟೇ ಅಲ್ಲ, ವಸತಿ ಶಾಲೆ ಸಮರ್ಪಕವಾಗಿ ನಿಭಾಯಿಸ್ತಾ ಇಲ್ಲ ಎನ್ನುವಂಥ ಆರೋಪ ವಿದ್ಯಾರ್ಥಿಗಳದ್ದು. ವಿಸಿ ಸ್ಥಳಕ್ಕೆ ಬರುವಂತೆ ಒತ್ತಾಯವನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಹಾಸ್ಟೆಲ್ ವ್ಯವಸ್ಥೆ ಸೂಕ್ತವಾಗಿ ಕಲ್ಪಿಸಿ ಅಂತೇಳಿ ವಿದ್ಯಾರ್ಥಿಗಳು ತುಮಕೂರಿನಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ದೃಶ್ಯಾವಳಿಗಳಲ್ಲೂ ಕೂಡ ನೋಡ್ತಾ ಇರ್ಬೋದು, ತುಮಕೂರು ವಿಶ್ವವಿದ್ಯಾಲಯ ವಸತಿ ಶಾಲೆಯ ವಿದ್ಯಾರ್ಥಿಗಳು ಈ ರೀತಿಯಾಗಿ ಪ್ರತಿಭಟನೆಯನ್ನು ನಡೆಸ್ತಾ ಇರೋದು. ಹಾಸ್ಟೆಲ್ನಲ್ಲಿ ವ್ಯವಸ್ಥೆ ಸರಿ ಇಲ್ಲ ಅಂತ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ. ಸ್ಥಳಕ್ಕೆ ವಿವಿ ಬರಬೇಕು, ವಿಸಿ ಬರಬೇಕು, ಸ್ಥಳಕ್ಕೆ ವಿಸಿ ಬಂದರೆ ಮಾತ್ರ ನಾವು ಪ್ರತಿಭಟನೆಯನ್ನು ವಾಪಸ್ ಪಡಿತೀವಿ ಅಂತ.
ಸಮಸ್ಯೆಗಳ ಸಜೆಷನ್ ಟೈಪ್ ಮಾಡ್ಬೇಕಾದ್ರೆ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ತುಮಕೂರು ಜಿಲ್ಲೆಯ ಪ್ರತಿನಿಧಿ ಯೋಗೀಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯೋಗೀಶ್, ತುಮಕೂರು ವಿವಿಯ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಹಾಸ್ಟೆಲ್ನಲ್ಲಿ ಅವ್ಯವಸ್ಥೆ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಯಾವ ರೀತಿ ಸಮಸ್ಯೆ ವಿದ್ಯಾರ್ಥಿಗಳಿಗೆ ಆಗ್ತಾ ಇರುವಂಥದ್ದು?
ಸಂಪತ್, ಕಳೆದ ಕೆಲವು ದಿನಗಳ ಹಿಂದೆ ಬಿಸಿಎಂ ವಿದ್ಯಾರ್ಥಿನಿಯರು ಏನೋ ಪ್ರತಿಭಟನೆ ಮಾಡಿದ್ರು. ನಿರಂತರವಾಗಿ ಪ್ರತಿಭಟನೆ ಮಾಡಿ ಹಾಸ್ಟೆಲ್ ವ್ಯವಸ್ಥೆನ ಹೇಳ್ಕೊಂಡಿದ್ರು. ಇದಾದ ನಂತರ ಈಗ ತುಮಕೂರು ವಿಶ್ವವಿದ್ಯಾಲಯದಲ್ಲಿ ಈಗ ಪುರುಷರು ಅಂದ್ರೆ ವಿದ್ಯಾರ್ಥಿಗಳು ಈ ಪ್ರತಿಭಟನೆ ಮಾಡಿದ್ರೆ ಇಡೀ ರಾತ್ರಿ ಈಗ ಸುಮಾರು 8 ಗಂಟೆ ವೇಳೆಗೆ ಪ್ರತಿಭಟನೆ ಮಾಡಿದ್ರು. ಹಾಸ್ಟೆಲ್ ಅಲ್ಲಿ ಸರಿಯಾದ ಊಟದ ವ್ಯವಸ್ಥೆ ಇಲ್ಲ, ಸರಿಯಾದ ನೀರಿಲ್ಲ, ಮತ್ತಿತರ ಹಲವು ಕಾರಣಗಳನ್ನ ಹೇಳ್ಕೊಂಡು ಇವತ್ತು ದಿಢೀರ್ ಅಂತ ತುಮಕೂರು ವಿಶ್ವವಿದ್ಯಾಲಯದ ಮುಂದೆ ಕಚೇರಿ ಮುಂದೆ ಕೂತು ಪ್ರತಿಭಟನೆ ಮಾಡ್ತಾರೆ. ಸ್ಥಳಕ್ಕೆ ವಿಸಿ ಅವರು ಬರಬೇಕು ಅಂತ ಒತ್ತಡವನ್ನ ಅವರು ಹೇರ್ತಾ ಇದ್ದಾರೆ. ಯಾಕಂದ್ರೆ ಹಾಸ್ಟೆಲ್ ಇದೆ ಮೊದಲೆಲ್ಲ, ಕಳೆದ ಕೆಲವಾರು ತಿಂಗಳುಗಳಿಂದ ಇಂತಹ ಸಮಸ್ಯೆ ಗಮನಕ್ಕೆ ತಂದ್ರು ಕೂಡ ಅದನ್ನ ಸರಿಪಡಿಸುವ ಕೆಲಸವನ್ನ ವಿವಿ ಆಡಳಿತ ಮಂಡಳಿಯಾಗಿ ಮತ್ತೆ ಸಂಬಂಧಪಟ್ಟವ್ರು ಯಾರು ಮಾಡಿಲ್ಲ ಅಂತ ಅವರು ಆರೋಪಣ ಮಾಡ್ತಾರೆ. ಮತ್ತೆ ಅಲ್ಲಿಂದ ಏನೋ ವಾರ್ಡನ್ಗಳು ಕೂಡ ಸರಿಯಾಗಿ ವಿದ್ಯಾರ್ಥಿಗಳ ಸ್ಪಂದಿಸ್ತಾರೆ. ಹಾಗಾಗಿ ಸೂಕ್ತ ಊಟದ ವ್ಯವಸ್ಥೆ ಅಂತ ಹಲವು ಸಮಸ್ಯೆಗಳನ್ನ ನಿವಾರಣೆ ಮಾಡಬೇಕು ಅಂತ ದಿಢೀರಂತ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇನ್ನು ಕೂಡ ಆ ಪ್ರತಿಭಟನೆ ಮುಂದುವರೆದು ಇನ್ನು ಸ್ಥಳಕ್ಕೆ ವಿಸಿ ಅವರು ಬಂದಿಲ್ಲ. ವಿಸಿ ಅವರು ಬಂದ ನಂತರ ಅವ್ರು ಯಾವ ರೀತಿ ಭರವಸೆ ಕೊಡ್ತಾರೆ ಅದ್ರ ಮೇಲೆ ವಿದ್ಯಾರ್ಥಿಗಳು ಪ್ರತಿಭಟನೆ ವಾಪಸ್ ತಗೊಳ್ಳೋ ಸಾಧ್ಯತೆ ಇದೆ.
ಓಕೆ, Thank you Yogish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.